ನಾನು ರಫೀಕ್ ಎಸ್ ಪುಣೇಕರ್, ಈ ಸಂಘಟನೆಯ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕಾರ್ಯ 97ರಾಗ ಈ ಸಂಘಟನೆಯನ್ನು ರಚನೆ ಮಾಡಿದ್ದು. ಇವರು ಶಾಂತಯ್ಯ ಹಿರೇಮಠ ಅಂತೇಳಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಅಬ್ದುಲ್ ಅಜೀಜ್ ಬಾಗೇವಾಡಿ ಅವರಿದ್ದಾರೆ ಮತ್ತು ಸುಹಾಗ ಮಂಟಪ್ ಸುಹೇಲ್ ಇಂಡಿಕರ್ ಇವರು ಇದ್ದಾರೆ. ಮತ್ತು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಅಂತೇಳಿ ನಮ್ಮ ಅಜೀತ್ ಹಾಲಾಯತ್ ಅವರು ಇದ್ದಾರೆ. ತನ್ವೀರ್ ಸೋಲಾಪುರ್, ವಸೀಂ ಕೊಡೇಕಲ್. ಅಷ್ಟೇ ಅಲ್ಲ, ನಮ್ಮಲ್ಲಿ ಇವರು ಬಿಜಾಪುರ ಜಿಲ್ಲಾ ಮಂಟಪ ಮೈಕ್ ಲೈಟ್ ಮತ್ತು ಪ್ಲವರ್ಡೆಕೋರೇಟರ್ಸ್ ಮಾಲೀಕರ ಸಂಘದ ವತಿಯಿಂದ ತಮಗೆಲ್ಲರಿಗೆ ಮೊದಲ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ನಿಮಗೆ ಒಂದು ಸಂದರ್ಶನಕ್ಕೋಸ್ಕರ ನಾವು ಕರೆದಿದ್ದೀವಿ. ಯಾಕಂತ ಹೇಳಿದ್ರೆ, ನಾವು ಬಿಜಾಪುರ ಜಿಲ್ಲೆಯಲ್ಲಿ 15 ಮತ್ತು 16ನೇ ತಾರೀಕಿನಂದು, ಇದೇ ಬರುವಂಥ ತಾರೀಕಿನಂದು ನಾವು ಏನದ ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾ ಸಂಘಟನೆಯ 28ನೇ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಬಿಜಾಪುರ ಜಿಲ್ಲೆಯಲ್ಲಿ ಹಾಗೂ ಉತ್ತರ ಕರ್ನಾಟಕದ ಎಲ್ಲ ಕಡೆ, ಅಂದರೆ ದಕ್ಷಿಣದಲ್ಲಿ ಹೇಳುವಂಥದ್ದು ಏನಿಲ್ಲ. ಯಾಕಂದ್ರೆ ಮೊನ್ನೆ ಅಲ್ಲಿ ನಮ್ಮದು ರಾಜ್ಯ ಮಟ್ಟದ ಒಂದು ಸಮಾವೇಶ ಆಗ್ಯದ. ಕೆಲವು ಜನ ಬಂದಿದ್ದಿಲ್ಲ. ಅವ್ರಿಗೋಸ್ಕರವಾಗಿ ಈ ಒಂದು ಸಮ್ಮೇಳನವನ್ನು ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಕರೆಯುವಂಥ ಒಂದು ಉದ್ದೇಶದಿಂದ ಈ ಒಂದು ಬೃಹತ್ ಸಮಾವೇಶ ಮಾಡಬೇಕು, ವಾರ್ಷಿಕ ಸ್ನೇಹ ಸಮ್ಮೇಳನ ನಡೆಸಬೇಕಂತೇಳಿ ವಿಚಾರ ಮಾಡಿ ನಾವೆಲ್ಲರೂ ನಮ್ಮ ಸಂಘದ ಪದಾಧಿಕಾರಿಗಳಲ್ಲಿ ಎಲ್ಲರೂ ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿ ನಾವು ನಿರ್ಧರಿಸಿ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಿಮಗ ಒಂದು ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ, ನಾವು ಮೊದಲು ನಮ್ಮ ಸಂಘಟನೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕಂತ ವಿಚಾರ ಮಾಡಿದ್ದೇನೆ. ಮೊದಲು ಏನದ ಅಂತ ಹೇಳಿದ್ರೆ, ನಾವು ಎಲ್ಲರೂ ಅಸಂಘಟಿತರಿದ್ವಿ. ಒಟ್ಟು ಸಂಘಟನೆ ಇದ್ದಿದ್ದಿಲ್ಲ ಬಿಜಾಪುರದಲ್ಲಿ. ನಮಗೆ ಸಾಕಷ್ಟು ತೊಂದರೆಗಳಾಗ್ತಿದ್ವು. ಆದರೆ ಸಂಘಟನೆ ಇರಲಾರ್ದಕ್ಕ ಅವು ಸಮಸ್ಯೆಗಳನ್ನು ಬಗೆಹರಿಸೋದು ನಮಗೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಭಾಳ ಭಾಳ ಅಂದರೆ ಭಾಳ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರವಾಗಿ ಏನದ ಅಂತ ಹೇಳಿದ್ರೆ, ನಾವು 1997ರಾಗ ಬಿಜಾಪುರ ಜಿಲ್ಲಾ ಮಂಟಪ ಮಾಲೀಕರ ಸಂಘ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿಸಿ ನಾವು ಒಂದು ಸಂಘಟನೆಯನ್ನು ಪ್ರಾರಂಭಿಸಿದ್ದೀವಿ. ಅವತ್ತಿನಿಂದ ಹಿಡಿದು ಇಲ್ಲಿವರೆಗೆ ನಾವು ಪ್ರತಿ ವರ್ಷ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂದ್ರೆ ನಾವು ಮಾಡ್ಕೋತ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸಲ ಆದ್ರೆ ಯಾಕಾಗೋಲ್ಲ, ಯಾಕೆ ನಮ್ಮ ಎಲ್ಲ ಜನರಿಗೆ ಸೇರಿಸಬೇಕು, ಎಲ್ಲರಿಗೂ ಒಂದುಗೂಡಿಸಬೇಕು, ಎಲ್ಲರೂ ತಮ್ಮ ತಮ್ಮ ಸಮಸ್ಯೆಗಳನ್ನು ಎಲ್ಲರ ಮುಂದೆ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡೋದಕ್ಕೋಸ್ಕರ ಈ ಸಮ್ಮೇಳನಗಳನ್ನು ನಾವು ಹಮ್ಮಿಕೋತ ಬಂದಿದ್ದೇವೆ. ಇದಕ್ಕಿಂತ ಮುಂಚೆ ನಾವೇನದ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮೊದಲು ಕ್ರೀಡೆ ಇದು ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆಗಳನ್ನು ನಡೆಸ್ತಿದ್ದೀವಿ. ಅಲ್ಲಿ ಅಷ್ಟೇ ಅಲ್ಲದೆ ಸಂಗೀತ ಸ್ಪರ್ಧೆಗಳನ್ನು ಮಾಡಿದ್ದೀವಿ. ಮತ್ತು ನಮ್ಮ ಉದ್ಯೋಗ ಸೇವಾ ವೃತ್ತಿಯಾಗಿರುವುದರಿಂದ ಜನರಿಗೆ ಒಂದು ಇದು ಅನುಕೂಲ ಆಗಲಿ ಬಡ ಜನರಿಗೆ ಅಂತ ಹೇಳಿ ನಾವು ಸಾಮೂಹಿಕ ವಿವಾಹಗಳನ್ನು ಸಹ ನೆರವೇರಿಸಿದೆವು. ಒಂದೇ ವೇದಿಕೆಯ ಮೇಲೆ ಜಾತಿ ಮತ ಪಂಥ ಭೇದಗಳನ್ನು ಯಾವುದೂ ಇರಲಾರ್ದ ಒಂದೇ ವೇದಿಕೆಯ ಮೇಲೆ ಆದಂಥ ಹಿಂದೂ ಮುಸಲ್ಮಾನರ ಮದುವೆಗಳನ್ನು ಸಹ ನಾವು 3 ಸಲ ನೆರವೇರಿಸಿಕೊಟ್ಟಿವಿ. ಅದೇ ರೀತಿಯಾಗಿ ಇನ್ನೇನದ ಅಂತ ಹೇಳಿದ್ರೆ, ಇನ್ನು ಬರುವಂಥ ದಿವಸಗಳೊಳಗ ನಾವು ಏನದ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಅನುಕೂಲ ಆಗಬೇಕು. ನಮ್ಮ ಜನರಿಗೆ ಏನದ ಅಂತ ಹೇಳಿದ್ರೆ ಎಲ್ಲ ರೀತಿಯಿಂದ ಮಟೀರಿಯಲ್ಗಳು ಸಿಗಬೇಕು. ಅವರಿಗೆ ಕೆಲವೊಂದು ಕಡೆ ಒಂದು ಊರಿಗೆ ಹೋದರೆ ಒಂದೊಂದು ಊರಾಗ ಒಂದೊಂದೇ ಅಂಗಡಿ ಎಲ್ಲೇ ಒಂದೊಂದು ದಿಕ್ಕಿಗೆ ಇರ್ತಾವೆ. ಅಲ್ಲಿ ಹೋಗಿ ನೋಡ್ಲಿಕ್ಕೆ ಮತ್ತು ವಿಚಾರ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕಂತ ಹೇಳಿ ಏನದ ಅಂತ ಹೇಳಿ ನಾವು ಎಲ್ಲ ಇಲ್ಲೇ ಒಂದ್ ಕಡೆ ನಾವು ಕರೆಸಿ ಅವರಿಗೆ ಏನದ ಸಾಮಾನುಗಳನ್ನು ಸಿಗುವಂಥದ್ದೊಂದು ವ್ಯವಸ್ಥೆಯನ್ನು ಸಹ ಈ ಸಮಾವೇಶದೊಳಗೆ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಏನದ ಅಂತ ಹೇಳಿದ್ರೆ ನಾವು ಅವರಿಗೆಲ್ಲ ಇಲ್ಲಿ ಬಂದ್ರೆ ತಮ್ಮ ಒಂದು ನಾವು ನಮ್ಮವರು, ನಾವು ಹ್ಯಾಂಗ ಬದುಕಬೇಕು, ನಾವು ಹ್ಯಾಂಗ ನಾವು ದಂಧ ಮಾಡಬೇಕು, ನಾವು ಯಾವ ಥರ ಇದನ್ನ ಇದು ನಮ್ಮ ವೃತ್ತಿ ಒಳಗ ನಮ್ಮ ಬಿಸ್ನೆಸ್ ಒಳಗ ಯಾವ ರೀತಿಯನ್ನು ನಾವು ಬದಲಾವಣೆಗಳನ್ನು ತರಬೇಕು, ಯಾವ ಥರ ನಾವು ಹೊಸ ಹೊಸ ಐಟಮ್ಗಳನ್ನು ನಮ್ಮಲ್ಲಿ ತಗೊಂಡು ಬಂದು ಗ್ರಾಹಕರಿಗೆ ನಾವು ಸೇವೆ ಮಾಡೋದು ಇಲ್ಲಿ ನಾವು ಕಲಿತೀವಿ ಎಲ್ಲರೂ ಬಂದು. ಯಾಕಂತ ಹೇಳಿದ್ರೆ ಒಂದೇ ಕಡೆ ಎಲ್ಲ ಒಂದು ಈ ನಾಳೆ ನಡೆಯುವಂಥ ಒಂದು ಸಮ್ಮೇಳನದೊಳಗ ಸುಮಾರು ಒಂದು 60 ಸ್ಟಾಲ್ ನಮ್ಮಲ್ಲಿ ಬರ್ತಾ ಇದೆ. 60 ಅಂಗಡಿಗಳು ನಮ್ಮಲ್ಲಿ ಬರ್ತಾವ್ರು, ಬರಾಕತ್ತಾವ. ಇಲ್ಲಿ ಏನಂತ ಹೇಳಿ ತಮ್ಮ ಪ್ರತಿಯೊಂದು ವಸ್ತುಗಳನ್ನು ಅವರು ಪ್ರದರ್ಶಿಸ್ತಾರೆ. ಇದು ಯಾವ ತರ ಈ ತರ ಕೆಲಸ ಮಾಡ್ತದೆ, ಈ ತರ ಮಾಡ್ತದೆ, ಸೌಂಡ್ ಈ ತರ, ಡೆಕೋರೇಷನ್ ಈ ತರ, ಇದು ಎಲ್ಲ ನಮ್ಮ ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇದೇ ಒಂದು ದೊಡ್ಡ ನಮ್ದು ಉದ್ದೇಶ. ಮತ್ತೆ ಇನ್ನೊಂದೇನದ ಅಂತ ಹೇಳಿದ್ರೆ, ನಾವು ಇಷ್ಟು ದಿವಸ ನಾವು ಸಂಘಟನೆ ಇದು ಸಮ್ಮೇಳನ ಮಾಡೋದು ಉದ್ದೇಶ ಇನ್ನೊಂದು ಏನಂತ ಹೇಳಿದ್ರೆ, ನಮಗೆ ಈ ಸಮ್ಮೇಳನ ಮಾಡಿ ನಾವು ಸರ್ಕಾರಕ್ಕೆ ಕೆಲವೊಂದು ವಿನಂತಿಗಳನ್ನು ಕೇಳ್ಕೊತೇ ಬಂದೀವಿ. ಆದರೆ ಇಲ್ಲಿ ತನಕ ನಮ್ಗೆ ಯಾವ ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯ ಸೌಲಭ್ಯ ಸಿಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತಿಲ್ಲ ನಾಳೆ ಆದರೂ ನಮಗೇನದ ಅಂತ ಹೇಳಿದ್ರೆ ಸರ್ಕಾರ ನಮ್ಮ ಮೇಲೆ ಕಣ್ಣು ತೆರೆದು ನಮ್ಮ ಒಂದು ಸಂಘಟನೆಗೆ ಸರ್ಕಾರದಿಂದ ಆಗುವಂಥ ಸೌಲಭ್ಯಗಳನ್ನು ದೊರಕಿಸಿ ಕೊಡ್ತಾರೆ ಅನ್ನುವುದಂತ ಒಂದು ನಮ್ಮ ಭರವಸೆ ಅದ, ಇವತ್ತಿಲ್ಲ ನಾಳೆ. ಆದರೆ ಇಷ್ಟು ದಿವಸ 28 ವರ್ಷ ಆದ್ರೂ ನಾವು ಇಲ್ಲಿವರೆಗೆ ನಾವು ಏನದ ಅಂತೇಳಿ ಸಾಕಷ್ಟು ಕೇಳ್ಕೊಂಡು ಬಂದೀವಿ. ಮೊದಲು ನಮಗೇನದ ಅಂತ ಹೇಳಿದ್ರೆ ಸರ್ವಿಸ್ ಟ್ಯಾಕ್ಸ್ ಹಾಕಿದ್ರು. ಅವಾಗಿಂದ ಹಿಡಿದ ಕೇಸಿನ ನಂತರ ಇದನ್ನ GST ಹಾಕತ್ತಾರೆ. ಈಗ ಇನ್ಮ್ಯಾಗ ಏನದ ಅಂತೇಳಿ ಎಕ್ಸಿಬಿಷನ್ ಏನದ 20 ಲಕ್ಷ ತನಕ ಕೊಟ್ಟಿದ್ದಾರೆ ಅವ್ರು ನಮ್ಗೆ. ಬರುವಂಥ ದಿನಗಳ ನಮಗೇನದ ಅಂತ ಹೇಳಿದ್ರೆ ಈ 20 ಲಕ್ಷದಿಂದ 40 ಲಕ್ಷ ಎಕ್ಸಿಬಿಷನ್, ವಾರ್ಷಿಕ ಎಕ್ಸಿಬಿಷನ್ ಏನದ 40 ಲಕ್ಷ ಬೇಡಿಕೆ ಅದ ನಮ್ಮ ಸರ್ಕಾರದಿಂದ. ಅದೊಂದು ಮಾಡಬೇಕನ್ನುವಂಥ ಉದ್ದೇಶದ ಮತ್ತು ಒಂದು ಅದನ್ನ ಮತ್ತು ಇನ್ನೊಂದು ನಮಗಿಲ್ಲಿ ಸಿಟಿ ಒಳಗ ನಮ್ಮ ಒಂದು ಭವನಗೋಸ್ಕರ, ಅಂದ್ರೆ ಇದು ಕಲ್ಯಾಣ ಮಂಟಪಕ್ಕೋಸ್ಕರ ಒಂದು ಜಾಗ ಕೊಡ್ಲಿಕ್ಕೆ ಇದು ಕೊಡ್ಲಿ ಜಾಗ ಬೇಕಂತ ಹೇಳಿ ಬೇಡಿಕೆ ಅದ. ಅಂದ್ರೆ ಸ್ಥಳಾವಕಾಶ ಮಾಡಿ ಕೊಡ್ರಿ ಅನ್ನುವಂಥ ಬೇಡಿಕೆ ಅದ. ನಾವು ಅದಕ್ಕೆ ಏನದ ಅದಕ್ಕೆ ಬರುವಂತ ಖರ್ಚು ಏನದ ನಾವು ಕೊಡ್ತೀವಿ. ಅದಕ್ಕೆ ಸಿಟಿ ಒಳಗೆ ನಮಗೇನದ ಒಂದು ಜಾಗ ಕೊಟ್ರೆ ಒಳ್ಳೇದಾಗ್ತದ. ಆ ನಂತರ ನಮಗೇನದ ಅಂತ ಹೇಳಿದ್ರೆ ನಮ್ಮ ಗೋಡೌನ್ಗಳು ಸಿಟಿ ಒಳಗೆ ಸಣ್ಣ ಸಣ್ಣ ಅದಾವು, ಒಂದು 10 ಬೈ 20, 20 ಬೈ 30 ಈ ತರ ಅದಾವು. ಅದು ನಮ್ಗೆ ಸಾಕಾಗುದಿಲ್ಲ. ಈ ಅದ್ರಗೋಸ್ಕರವಾಗಿ ನಮಗೆ ಸಿಟಿ ಹೊರಗೆ ಏನದ ಈ APMC ತರ ನಮ್ಮ ಗೋಡೌನ್ಗಳು ವ್ಯವಸ್ಥೆ ಒಂದು ಸ್ವಲ್ಪ ಸರ್ಕಾರದಿಂದ ಆದ್ರೆ ಒಂದೇ ಕಡೆ ನಮಗೆ ಒಳ್ಳೇದಾಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಇದೇ ಒಂದು ಸಂದೇಶ ಸರ್ಕಾರಕ್ಕೆ ಏನದ ಅಂತ ಹೇಳಿದ್ರೆ ಮಾಧ್ಯಮದವರ ಮುಖಾಂತರ ಒಂದು ಸರ್ಕಾರಕ್ಕೆ ನಾವು ತಿಳಿಸಬೇಕನ್ನುವಂಥ ನಮ್ದು ಒಂದು ಅಭಿಪ್ರಾಯ. ಇದು ತಮ್ಮ ಮಾಧ್ಯಮದ ಮುಖಾಂತರ ನೀವು ಅವ್ರಿಗೆ ಏನದ ಅಂತ ಹೇಳಿದ್ರೆ ತಿಳಿಸ್ತೀರಿ ಅಂತ ಹೇಳಿ ನಮಗ ಒಂದು ಇದು ಐತಿ. ಈಗ ದಿನಾಂಕ 15 ತಾರೀಕಿನಂದು ಬೆಳಗ್ಗೆ 10 ಗಂಟೆಗೆ ನಾವು ಮೆರವಣಿಗೆಯಿಂದ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಇಲ್ಲಿ ನಮ್ಮ ಸರ್ಕಲ್ ಅದಲ್ರಿ, ವಿಶ್ವೇಶ್ವರ ಸರ್ಕಲ್ದಿಂದ ಕನ್ನಾರ್ ಹಾಲ್ವರೆಗೆ ಮೆರವಣಿಗೆ ಮುಖಾಂತರ ಇಲ್ಲಿ ನಮ್ಮ ಕಾರ್ಯಕ್ರಮದ ಜಾಗ ಸ್ಥಳದವರೆಗೆ ಮೊದಲು ಮೆರವಣಿಗೆ ಮುಖಾಂತರ ಅಂದ್ರೆ ನಾಡದೇವಿಯ ಒಂದು ಭಾವಚಿತ್ರದೊಂದಿಗೆ ನಾವೇನದ ಅಂತೇಳಿ ಪ್ರೊಸೆಷನ್ ಮಾಡ್ಕೊಂಡು ಇಲ್ಲಿ ಬರ್ತೀವಿ. ಬಂದ ನಂತರ ಈ ಮಳಿಗೆಗಳ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಗ್ತದ. ತದನಂತರ ಊಟಕ್ಕಾಗಿ ಒಂದು ಸ್ವಲ್ಪ ಟೈಮ್ ಕೊಡ್ತಾ ಇದ್ದೇವೆ. ನಂತರ ಸಾಯಂಕಾಲ 4 ಗಂಟೆಗೆ ಇದು ನಮ್ದು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ಆಗ್ತದೆ. ಅದರಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸೋರು ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಅಲ್ ಹಜ್ ಸೈಯದ್ ಮೊಹಮ್ಮದ್ ತನ್ವೀರ್ ಪೀರಾ ಹಾಶ್ಮಿ ಇವರು ಏನದ ಅಂತೇಳಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದರೊಳಗ ಅಧ್ಯಕ್ಷರಾಗಿ ನಮ್ಮ ಮಹಬೂಬ್ ಮುಲ್ಲಾ ಹಾಗೂ ಗುಂಡಯ್ಯ ಸ್ವಾಮಿ ಹಿರೇಮಠ ಅವರು ಮಾಡ್ತಾ ಇದ್ದಾರೆ. ಉದ್ಘಾಟಕರಂತ ಹೇಳಿ ಶ್ರೀ ಸುನೀಲ್ ಗೌಡ ಬಿ ಪಾಟೀಲ್ ಹಾಗೂ ಶ್ರೀ ಶಿವಾನಂದ ಎಸ್ ಪಾಟೀಲ್, ಅಬ್ದುಲ್ ಹಮೀದ್ ಮುಷ್ರೀಫ್ ಇವರು ಏನದ ಅಂತ ಹೇಳಿದ್ರೆ ಮುಖ್ಯ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳೆಂದು ಅಬ್ದುಲ್ ಕರೀಂ ಅತ್ತಾರ್, ಆರ್ ಲಕ್ಷ್ಮಣ, ಶ್ರೀ ಅಲ್ ಹಜ್ ಎಜಾಜ್ ಅಹಮದ್ ಗುಡಿಗೇರಿ, ಅಬ್ದುಲ್ ಅಜೀಜ್ ಎಚ್ ಢಾಲಾಯತ್, ಹಾರೂನ್ ರಶೀದ್ ಮಾಶಾಳ್ಕರ್, ರಫೀಕ್ ಪುಣೇಕರ್, ಇಮ್ತಿಯಾಜ್ ಮುಲ್ಲಾ, ಶಾಂತಯ್ಯ ಹಿರೇಮಠ, ಜ್ಞಾನೇಶ್ವರಿ ಎಚ್ ಪಂಡಿತ್ ಹಾಗೂ ಶ್ರೀ ಶ್ರೀಕಾಂತ್ ಕುಂದನ್ಗಾರ್ ಹಾಗೂ ರಾಜು ಬಿಜ್ಜರ್ಗಿಯವರು ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತದನಂತರ ಅದೇ ದಿವಸ ರಾತ್ರಿ ಮನೋರಂಜನೆಗೆಂದು ಆರ್ಕೆಸ್ಟ್ರಾ ಒಂದು ನೆರವೇರಿಸ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಅಂದರೆ ಬಂದ ಜನರಿಗೆ ಬೇಸರ ಆಗಬಾರ್ದು. ಅದೇ ದಿವಸ ಏನದ ಅಂತ ಹೇಳಿದ್ರೆ ರಾತ್ರಿ ಮನೋರಂಜನೆ ಕಾರ್ಯಕ್ರಮ ಸಹಿತ ನಮ್ಮ ಹುಸೇನ್ ಪುಣೇಕರ್ ಇವರು ನಡೆಸಿಕೊಡ್ತಾ ಇದ್ದಾರೆ. ಮತ್ತು ಮರುದಿವಸ ಬೆಳಗ್ಗೆ ಅಲ್ಪೋಪಹಾರ ಆದ ನಂತರ ಮುಂದೆ ಇದು ನಮ್ಮ ಡಿಸ್ಟಿಕ್ ಒಳಗ ಮತ್ತು ಯಾವುದೇ ಜಿಲ್ಲೆ ಒಳಗೆ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳುವ ಸಂಬಂಧ ಏನದಂತೆ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳ ನಡುವೆ ಏನದ ಒಂದು ವಿಚಾರ ವಿಮರ್ಶೆ ನಡೀತಾ ಇದೆ. ಎಲ್ಲಿ ಎಲ್ಲಿ ಏನು ಕುಂದು ಕೊರತೆಗಳದಾವ, ಅವುಗಳನ್ನು ಯಾವ ತರ ಸುಧಾರಿಸ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ. ಆ ನಂತರ ಸಮಾರೋಪ ಸಮಾರಂಭ ಸಾಯಂಕಾಲ 4 ಗಂಟೆಗೆ ಏನದ ಅಂತ ಹೇಳಿದ್ರೆ ಅದರಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸುವವರು ಶ್ರೀ ಶಿವಾಭಿನವ ಜಯಶಾಂತ ಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ. ಹಾಗೂ ಅದೇ ತರ ಡಾಕ್ಟರ್ ಸೈಯದ್ ತಕ್ಕಿ ಪೀರಾ ಹುಸೇನಿ ಇವರು ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಅಬ್ದುಲ್ ಕರೀಂ ಅತ್ತಾರ್ ಹಾಗೂ ಶ್ರೀ ಮಂಜುನಾಥ್ ಕೋರಿ ಇವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳೆಂದು ಮಹಬೂಬ್ ಮುಲ್ಲಾ, ಆರ್ ಲಕ್ಷ್ಮಣ, ಎಂ ರಾಜೇಶ್ ಸಾಬ್ ಇವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಆ ನಂತರ ಆ ಕಾರ್ಯಕ್ರಮ ಮುಗಿದ ನಂತರ ಈ ನಮ್ಮ ಕಾರ್ಯಕ್ರಮಕ್ಕೆ ಏನದ ಅಲ್ಲಿಗೆ ಎರಡನೇ ದಿವಸದ ನಾವು ಅಂತ್ಯ ಅಲ್ಲಿಗೆ ಕೊಟ್ಟು ಬಿಡ್ತೀವಿ, ಮುಕ್ತಾಯ ಮಾಡ್ತೀವಿ.